Hello everyone, welcome our YouTube channel We Learn Together GT. Karnataka TET 2024 ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂಥ MCQಗಳನ್ನು ನೋಡ್ತಾ ಹೋಗೋಣ. ಈ ಮೊದಲೇ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ, ಜೊತೆಗೆ ಬೆಲ್ ಐಕನನ್ನು ಪ್ರೆಸ್ ಮಾಡೋದ್ರ ಮೂಲಕ ನಮ್ಮ ಚಾನಲ್ಗೆ ನೋಟಿಫೈ ಆಗಿ ಇರಿ. ಮೊದಲನೇದಾಗಿ ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮಗಳು, ಈ ಪಾಠಕ್ಕೆ ಸಂಬಂಧಪಟ್ಟಂತಹ MCQಗಳನ್ನು ನೋಡ್ತಾ ಹೋಗೋಣ. ಮೊದಲನೇದಾಗಿ ದಂಡಕಾಂತದ ಸುತ್ತಲೂ ಕಾಂತೀಯ ಬಲದ ಪ್ರಭಾವ ಬೀರುವ ಪ್ರದೇಶವನ್ನು ಏನಂತ ಕರೀತಾರೆ ಹೇಳಿ? ವಿದ್ಯುತ್ ಕಾಂತೀಯ ಕ್ಷೇತ್ರ, ಕಾಂತಕ್ಷೇತ್ರ, ವಿದ್ಯುತ್ ಕ್ಷೇತ್ರ ಮತ್ತು ಕಾಂತೀಯ ಬಲರೇಖೆ. ಇವುಗಳಿಗೆ ಸರಿಯಾದ ಆನ್ಸರ್ ನೋಡೋದಾದರೆ ಕಾಂತಕ್ಷೇತ್ರ ಅಂತ ಅದಕ್ಕೆ ಕರೀತಾರೆ. ನೆಕ್ಸ್ಟ್ ಕ್ವಶನು, ಕಾಂತೀಯ ಬಲರೇಖೆಗಳು. ಕಾಂತೀಯ ಬಲರೇಖೆಗಳಂದರೇನು ನೋಡೋದಾದರೆ, ಮೊದಲನೇದಾಗಿ ದಂಡಕಾಂತದ ಸುತ್ತಲೂ ಕಂಡುಬರುವ ರೇಖೆಗಳು, ಎರಡನೇದು ವಿದ್ಯುತ್ ಪ್ರವಾಹ ಸುತ್ತಲೂ ಕಂಡುಬರುವ ರೇಖೆಗಳು, ಮೂರನೇದು ಕಬ್ಬಿಣದ ರಜಗಳು ಸುತ್ತಲೂ ಕಂಡುಬರುವ ರೇಖೆಗಳು, ನಾಲ್ಕನೇದು ದಂಡಕಾಂತದ ಸುತ್ತಲೂ ಕಬ್ಬಿಣದ ರಜಗಳು ಜೋಡಣೆಯಾಗಿರುವ ರೇಖೆಗಳು. ಒಂದು ದಂಡಕಾಂತ ಇದೆ ಅಂತ ತಿಳ್ಕೊಳ್ಳೋಣ, ಅದರ ಸುತ್ತಲೂ ಕಂಡುಬರುವ ರೇಖೆಗಳನ್ನು ಏನಂತ ಕರೀತಾರೆ? ಕಾಂತೀಯ ಬಲರೇಖೆಗಳು ಅಂತ ಕರೀತಾರೆ ಅಂತ ಹೇಳಿದ್ದಾರೆ. ಇಲ್ಲ, ಕಾಂತೀಯ ಬಲರೇಖೆಗಳು ಯಾವಾಗಲೂ ಕಾಂತೀಯ ಬಲರೇಖೆಗಳು ಯಾವಾಗಲೂ ಅದು ನಮ್ಮ ಕಣ್ಣಿಗೆ ಕಾಣಿಸೋದಿಲ್ಲ. ಹಾಗಾಗಿ ಮೊದಲನೇ ಆಪ್ಷನ್ ಇದು ತಪ್ಪಾಗತ್ತೆ. ಎರಡನೇದು ವಿದ್ಯುತ್ ಪ್ರವಾಹ ಸುತ್ತಲೂ ಕಂಡುಬರುವ ರೇಖೆಗಳು. ಕ್ವಶನಲ್ಲಿ ಕೇಳಿದ್ದು ಕಾಂತೀಯ ಬಲರೇಖೆಗಳು, ಹಾಗಾಗಿ ವಿದ್ಯುತ್ ಪ್ರವಾಹದ ಸುತ್ತ ಕಂಡುಬರುವ ರೇಖೆಗಳು ಇದಕ್ಕೆ ಸರಿಯಾದ ಆನ್ಸರ್ ಆಗಿರೋದಿಲ್ಲ. ಮೂರನೇದು ಕಬ್ಬಿಣದ ರಜಗಳು ಸುತ್ತಲೂ ಕಂಡುಬರುವ ರೇಖೆಗಳು. ಕಬ್ಬಿಣದ ರಜಗಳು ಅಂದರೆ ಕಬ್ಬಿಣದಂತಹ ಸಣ್ಣ ಸಣ್ಣ ವಸ್ತುಗಳನ್ನು ಚೂರು ಮಾಡಿಟ್ರೆ ಅದರ ಸುತ್ತ ಕಂಡುಬರುವ ರೇಖೆಗಳಂತ ಹೇಳ್ತಾರೆ. ಆ ರೇಖೆಗಳು ಕೂಡ ಅಲ್ಲ. ಹಾಗಾಗಿ ನಾಲ್ಕನೇ ಆಪ್ಷನ್ ಸರಿಯಾಗಿದೆ. ದಂಡಕಾಂತದ ಸುತ್ತ ನಾವೇನಾದರೂ ಕಬ್ಬಿಣದ ಚೂರುಗಳನ್ನು ಹಾಕಿದಾಗ ಅದು ಒಂದು ರೀತಿಯಲ್ಲಿ ರೇಖೆಯಲ್ಲಿ ಜೋಡಣೆಯಾಗಿರುವುದು, ಒಂದು ಕ್ರಮವಾದ ರೇಖೆಯಲ್ಲಿ ಜೋಡಣೆಯಾಗಿರುವುದು. ಆ ಜೋಡಣೆಯಾಗಿರುವ ರೇಖೆನ ಕಾಂತೀಯ ಬಲರೇಖೆಗಳಂತ ಗುರುತಿಸ್ತಾರೆ. ಹಾಗಾಗಿ ಆಪ್ಷನ್ ನಂಬರ್ 4, ದಂಡಕಾಂತದ ಸುತ್ತಲೂ ಕಬ್ಬಿಣದ ರಜಗಳು ಜೋಡಣೆಯಾಗಿರುವ ರೇಖೆನ ಕಾಂತೀಯ ಬಲರೇಖೆಗಳು ಅಂತ ಹೇಳ್ತೇವೆ. ಇನ್ನು ಕಾಂತೀಯ ಬಲರೇಖೆಗಳಿಗೆ ಸಂಬಂಧಿಸಿದಂತೆ ಯಾವ ಹೇಳಿಕೆ ಸರಿಯಾಗಿದೆ? ಇಲ್ಲಿ ಲಕ್ಷಣಕ್ಕೆ ಸಂಬಂಧಿಸಿದ ಕ್ವಶನ್ ಆಗಿರುತ್ತೆ. ಉತ್ತರ ಧ್ರುವದಲ್ಲಿ ಉತ್ಸರ್ಜಿತವಾಗಿ ದಕ್ಷಿಣ ಧ್ರುವದಲ್ಲಿ ವಿಲೀನಗೊಳ್ಳುತ್ತವೆ. ಎರಡನೇದು ದಕ್ಷಿಣ ಧ್ರುವದಲ್ಲಿ ಉತ್ಸರ್ಜಿತವಾಗಿ ಉತ್ತರ ಧ್ರುವದಲ್ಲಿ ವಿಲೀನವಾಗಿರುತ್ತದೆ. ಮೂರನೇದು ಕಾಂತದ ಒಳಭಾಗದಲ್ಲಿ ಕಾಂತೀಯ ಬಲರೇಖೆಗಳು ದಕ್ಷಿಣ ಧ್ರುವದಿಂದ ಉತ್ತರ ಧ್ರುವದೆಡೆಗೆ ಇರುವುದು. ಮೂರನೇದು ಕಾಂತದ ಒಳಭಾಗದಲ್ಲಿ ಕಾಂತೀಯ ಬಲರೇಖೆಗಳು ಉತ್ತರ ಧ್ರುವದಿಂದ ದಕ್ಷಿಣ ಧ್ರುವದೆಡೆಗೆ ಇರುವುದು. ಇಲ್ಲಿ ಒಂದನೇದೇನು ಹೇಳಿದ್ದಾರೆ? ಎ ಮತ್ತು ಸಿ ಅಂತ ಸರಿ ಹೇಳಿದ್ದಾರೆ. ಎರಡನೇದು ಎ ಮತ್ತು ಡಿ ಅಂತ ಸರಿ ಅಂತ ಹೇಳಿದ್ದಾರೆ. ಮೂರನೇದು ಬಿ ಮತ್ತು ಸಿ ಸರಿ ಅಂತ ಹೇಳಿದ್ದಾರೆ. ನಾಲ್ಕನೇದು ಬಿ ಮತ್ತು ಡಿ ಸರಿಯಾದ ಹೇಳಿಕೆ ಅಂತ ಹೇಳಿದ್ದಾರೆ. ಇಲ್ಲಿ ಲಕ್ಷಣಗಳನ್ನು ಗುರುತಿಸ್ತಾ ಹೋಗೋಣ. ಇದರಲ್ಲಿ ಯಾವ್ದು ಸರಿಯಾಗಿದೆ ನೋಡ್ತಾ ಹೋಗೋಣ. ಮೊದಲನೇದಾಗಿ ಉತ್ತರ ಧ್ರುವದಲ್ಲಿ ಉತ್ಸರ್ಜಿತವಾಗಿ ದಕ್ಷಿಣ ಧ್ರುವದಲ್ಲಿ ಅದು ವಿಲೀನವಾಗುತ್ತದೆ. ಉತ್ತರ ಧ್ರುವದಲ್ಲಿ ಉತ್ಸರ್ಜಿತವಾಗಿ, ಇಲ್ಲಿ ದಕ್ಷಿಣ ಅಂತಿದೆ, ಉತ್ತರ ಧ್ರುವದಿಂದ ಉತ್ಸರ್ಜಿತವಾಗಿ ದಕ್ಷಿಣ ಧ್ರುವದಲ್ಲಿ ವಿಲೀನವಾಗುತ್ತದೆ. ಈ ಆಪ್ಷನ್ ಸರಿಯಾಗಿದೆ. ಎರಡನೇದು ದಕ್ಷಿಣ ಧ್ರುವದಲ್ಲಿ ಉತ್ಸರ್ಜಿತವಾಗಿದೆ ಅಂತಿದೆ, ಹಾಗಾಗಿ ಇದು ತಪ್ಪಾಗಿದೆ. ಮೂರನೇದು ಕಾಂತದ ಒಳಭಾಗದಲ್ಲಿ ಕಾಂತೀಯ ಬಲರೇಖೆಗಳು ದಕ್ಷಿಣ ಧ್ರುವದಿಂದ ಉತ್ತರ ಧ್ರುವದೆಡೆಗೆ, ಒಳಭಾಗದಲ್ಲಿ ಅದು ದಕ್ಷಿಣದಿಂದ ಉತ್ತರ ಭಾಗಕ್ಕೆ ಇರುತ್ತದೆ. ಹಾಗಾಗಿ ಆಪ್ಷನ್ ನಂಬರ್ ಸಿನೂ ಕರೆಕ್ಟ್ ಆಗಿದೆ. ಆಪ್ಷನ್ ಡಿ ಕಾಂತದ ಒಳಭಾಗದಲ್ಲಿ ಕಾಂತೀಯ ಬಲರೇಖೆಗಳು ಉತ್ತರ ಧ್ರುವದಿಂದ ದಕ್ಷಿಣ ಧ್ರುವದೆಡೆಗೆ ಇದೆ. ಉತ್ತರ ಧ್ರುವದಿಂದ ದಕ್ಷಿಣ ಧ್ರುವದಲ್ಲಿ ಇಲ್ಲ, ಅದು ದಕ್ಷಿಣ ಧ್ರುವದಿಂದ ಉತ್ತರ ಧ್ರುವದೆಡೆಗೆ ಇದೆ. ಹಾಗಾಗಿ ಆಪ್ಷನ್ ನಂಬರ್ ಎ ಮತ್ತು ಸಿ ಸರಿ. ಆಪ್ಷನ್ ನಂಬರ್ ಎ ಮತ್ತು ಸಿ ಹೇಳೋದು ಯಾವುದರಲ್ಲಿದೆ? ಒಂದನೇ ಇದರಲ್ಲಿದೆ. ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ಏನಾಗುತ್ತೆ? ಎ ಮತ್ತು ಸಿ ಆಗಿರುತ್ತೆ. ನೆಕ್ಸ್ಟ್ ಕ್ವಶನು, ಇದು ಕೂಡ ಕಾಂತೀಯ ಬಲರೇಖೆಗಳಿಗೆ ಸಂಬಂಧಿಸಿದ ಹೇಳಿಕೆಯಾಗಿದೆ. ಆದರೆ ಯಾವ ಹೇಳಿಕೆ ತಪ್ಪಾಗಿದೆ ಅಂತ ಕೇಳಿದ್ದಾರೆ. ಮೊದಲನೇದಾಗಿ ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸುವುದಿಲ್ಲ. ಎರಡನೇದು ಉತ್ತರ ಧ್ರುವದಲ್ಲಿ ಉತ್ಸರ್ಜಿತವಾಗಿ ದಕ್ಷಿಣ ಧ್ರುವದಲ್ಲಿ ವಿಲೀನವಾಗುತ್ತದೆ. ಮೂರನೇದು ಕಾಂತದ ಹೊರಭಾಗದಲ್ಲಿ ಕಾಂತೀಯ ಬಲರೇಖೆಗಳು ದಕ್ಷಿಣ ಧ್ರುವದಿಂದ ಉತ್ತರ ಧ್ರುವದೆಡೆಗೆ ಇರುವುದು. ನಾಲ್ಕನೇದು ಕಾಂತೀಯ ಬಲರೇಖೆಗಳು ಆವೃತ ಜಾಲಗಳಾಗಿವೆ ಅಂತ ಇದೆ. ಈಗಾಗಲೇ ದಂಡಕಾಂತದ ಸುತ್ತ ನೋಡಿದ್ದೇವೆ, ಅದು ಉತ್ತರ ಧ್ರುವದಿಂದ ಉತ್ಸರ್ಜಿತವಾಗಿ ದಕ್ಷಿಣ ಧ್ರುವದೆಡೆಗೆ ಅದು ಇರುವುದು. ಹಾಗಾಗಿ ಈ ಆಪ್ಷನ್ ಸರಿಯಾಗಿದೆ. ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸುವುದಿಲ್ಲ, ಇದು ಕೂಡ ಸರಿಯಾದ ಹೇಳಿಕೆ. ಕಾಂತೀಯ ಬಲರೇಖೆಗಳು ಯಾವಾಗಲೂ ಒಂದನ್ನೊಂದು ಛೇದಿಸುವುದಿಲ್ಲ, ಇದು ಸರಿಯಾದ ಹೇಳಿಕೆಯಾಗಿದೆ. ನಾಲ್ಕನೇದು ನೋಡೋಣ, ಕಾಂತೀಯ ಬಲರೇಖೆಗಳು ಆವೃತ ಜಾಲ ಇದೆ. ಹೌದು, ಇದು ಒಂದು ಆವೃತ ಜಾಲ ಆಗಿರುತ್ತೆ. ಇದು ನಾಲ್ಕು ಆಪ್ಷನ್ ಸರಿ. ಹಾಗಾಗಿ ತಪ್ಪಾಗಿರೋ ಆಪ್ಷನ್ ಯಾವುದಾಗಿರುತ್ತೆ? ಮೂರನೇದಾಗಿರುತ್ತೆ. ಯಾಕೆ ತಪ್ಪು ಹೇಳೋದನ್ನು ನೋಡೋಣ. ಕಾಂತದ ಹೊರಭಾಗದಲ್ಲಿ ಕಾಂತೀಯ ಬಲರೇಖೆಗಳು ದಕ್ಷಿಣ ಧ್ರುವದಿಂದ ಉತ್ತರ ಧ್ರುವದೆಡೆಗಿರುತ್ತದೆ. ಅದು ಕಾಂತೀಯ ಹೊರಭಾಗದಲ್ಲಿ ಅಲ್ಲ, ಒಳಭಾಗದಲ್ಲಿ. ಒಳಭಾಗದಲ್ಲಿ ಕಾಂತೀಯ ಬಲರೇಖೆಗಳು ದಕ್ಷಿಣ ಧ್ರುವದಿಂದ ಉತ್ತರ ಧ್ರುವದೆಡೆಗೆ ಇರುತ್ತದೆ, ಹೊರಭಾಗದಲ್ಲಿ ಉತ್ತರ ಧ್ರುವದಿಂದ ದಕ್ಷಿಣ ಧ್ರುವದೆಡೆಗೆ ಇರುತ್ತೆ. ಹಾಗಾಗಿ ಆಪ್ಷನ್ ನಂಬರ್ 3 ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಆದರೆ ಕಾಂತೀಯ ಬಲರೇಖೆಗಳಿಗೆ ಸಂಬಂಧಿಸಿದಂತೆ ತಪ್ಪಾದ ಹೇಳಿಕೆ ಆಗಿರುತ್ತೆ. ನೆಕ್ಸ್ಟ್ ಕ್ವಶನ್, ವಿದ್ಯುತ್ ಪ್ರವಹಿಸುತ್ತಿರುವ ತಂತಿಯ ಒಂದು ನಿರ್ದಿಷ್ಟ ಬಿಂದುವಿನಲ್ಲಿ ಉಂಟಾದ ಕ್ಷೇತ್ರವು ಅದರಲ್ಲಿ ಪ್ರವಹಿಸುತ್ತಿರುವ ವಿದ್ಯುತ್ ಪ್ರವಾಹವನ್ನು ವಿಲೋಮವಾಗಿ ಅವಲಂಬಿಸಿರುತ್ತದೆ. ಪ್ರವಹಿಸುತ್ತಿರುವ ವಿದ್ಯುತ್ ಪ್ರವಾಹವನ್ನು ನೇರವಾಗಿ ಅವಲಂಬಿಸಿರುತ್ತದೆ. ವಿದ್ಯುತ್ ಉತ್ಪತ್ತಿ ಮಾಡುವ ಸಾಧನದ ಗಾತ್ರವನ್ನು ಅವಲಂಬಿಸಿರುತ್ತದೆ. ಯಾವುದೇ ಒಂದು ತಂತಿಯ ಮೂಲಕನೋ ಅಥವಾ ವಾಹಕದ ಮೂಲಕ ಒಂದು ವಿದ್ಯುತ್ ಪ್ರವಾಹ ಮಾಡಿದ್ರೆ ಒಂದು ನಿರ್ದಿಷ್ಟ ಬಿಂದುವಿನಲ್ಲಿ ಉಂಟಾದ ಕಾಂತಕ್ಷೇತ್ರವು ವಿದ್ಯುತ್ ಪ್ರವಾಹವನ್ನು ನೇರವಾಗಿ ಅವಲಂಬಿಸಿರುತ್ತದೆ. ಕಾಂತಕ್ಷೇತ್ರ ವಿದ್ಯುತ್ ಪ್ರವಹಿಸುವ ಪ್ರಮಾಣ ಜಾಸ್ತಿ ಆದಂತೆ ಕಾಂತಕ್ಷೇತ್ರ ಜಾಸ್ತಿ ಆಗುತ್ತೆ, ವಿದ್ಯುತ್ ಪ್ರವಾಹ ಕಡಿಮೆ ಆದಂತೆ ಕಾಂತಕ್ಷೇತ್ರವು ಕಡಿಮೆ ಆಗ್ತಾ ಬರುತ್ತೆ. ಹಾಗಾಗಿ ಆಪ್ಷನ್ ನಂಬರ್ 2 ಇದಕ್ಕೆ ಸರಿಯಾದ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಕ್ವಶನ್, ವಿದ್ಯುತ್ ಪ್ರವಹಿಸುತ್ತಿರುವ ವಾಹಕದ ಸುತ್ತ ಇರುವ ಕಾಂತಕ್ಷೇತ್ರವು ಏಕಕೇಂದ್ರೀಯ ವೃತ್ತಗಳಂತೆ ಗೋಚರಿಸುವವು, ತಂತಿಯಿಂದ ದೂರ ಸರಿದಂತೆ ದೊಡ್ಡದಾಗುತ್ತಾ ಹೋಗುವವು. ಮೂರನೇದು, ತಂತಿಯಿಂದ ದೂರ ಸರಿದಂತೆ ಪ್ರಬಲವಾಗುತ್ತಾ ಹೋಗುವುದು, ತಂತಿಯಿಂದ ದೂರ ಸರಿದಂತೆ ಸಣ್ಣದಾಗುವಂತೆ ಅದು ಗೋಚರಿಸುವವು. ಮೊದಲನೇದಾಗಿ ಏಕ ಕ್ವಶನ್ ಸ್ವಲ್ಪ ತಪ್ಪಿದೆ, ಮೊದಲನೇ ಆಪ್ಷನು ಕೂಡ ಇದಕ್ಕೆ ಸರಿಯಾಗಿರುತ್ತೆ. ಈ ಮೊದಲನೇ ಆಪ್ಷನನ್ನು ಬಿಟ್ಟು ಇನ್ನು ಮೂರು ಆಪ್ಷನ್ಗಳನ್ನು ನೋಡೋಣ. ಏಕಕೇಂದ್ರೀಯ ವೃತ್ತಗಳಂತೆ ವಾಹಕದ ಸುತ್ತಿರೋ ಕಾಂತ ಅಥವಾ ಏಕಕೇಂದ್ರೀಯ ವೃತ್ತಗಳೇ ಆಗಿರುತ್ತೆ. ನೆಕ್ಸ್ಟು, ತಂತಿಯಿಂದ ದೂರ ಸರಿದಂತೆ ದೊಡ್ಡದಾಗುತ್ತಾ ಹೋಗುವವು. ಹೌದು, ತಂತಿಯಿಂದ ದೂರ ಸರಿದಂತೆ ದೊಡ್ಡದಾಗುತ್ತಾ ಹೋಗುವವು. ಮೂರನೇದು, ತಂತಿಯಿಂದ ದೂರ ಸರಿದಂತೆ ಪ್ರಬಲವಾಗುತ್ತಾ ಹೋಗುವುದು. ಕಾಂತಕ್ಷೇತ್ರವು ಯಾವಾಗಲೂ ವಾಹಕದಿಂದ ದೂರ ಹೋದಂತೆ ಅದು ಪ್ರಬಲವಾಗುವುದಿಲ್ಲ, ದುರ್ಬಲವಾಗುತ್ತಾ ಹೋಗುತ್ತದೆ. ನೆಕ್ಸ್ಟ್, ತಂತಿಯಿಂದ ದೂರ ಸರಿದಂತೆ ಸಣ್ಣವಾಗುತ್ತಾ ಹೋಗುತ್ತೆ. ತಂತಿಯಿಂದ ದೂರ ಸರಿದಂತೆ ದೊಡ್ಡದಾಗುತ್ತಾ ಹೋಗುತ್ತೆ ಹೊರತು ಅದು ದೂರ ಸಣ್ಣದಾಗುತ್ತಾ ಹೋಗುವುದಿಲ್ಲ. ಹಾಗಾಗಿ ಆಪ್ಷನ್ ನಂಬರ್ 3 ಮತ್ತು 4 ಇದು ತಪ್ಪಾದ ಹೇಳಿಕೆ ಆಗಿದೆ. ಮೊದಲನೇದು ಎರಡನೇದು ಎರಡು ಸರಿಯಾದ ಹೇಳಿಕೆ ಆಗಿರುತ್ತೆ. ನೆಕ್ಸ್ಟು, ವಿದ್ಯುತ್ ಮೋಟಾರ್ಗಳಲ್ಲಿ ದಿಕ್ ಪರಿವರ್ತಕಗಳಾಗಿ ಕೆಲಸ ಮಾಡುವ ಸಾಧನ ಯಾವುದು? ಫ್ಯೂಸ್, ಸೊಲೆನಾಯ್ಡ್, ಒಡಕು ಉಂಗುರಗಳು ಮತ್ತು ದಿಕ್ ಪರಿವರ್ತಕ ಒಡಕು ಉಂಗುರಗಳು ಆಗಿರುತ್ತೆ. ವಿದ್ಯುತ್ ಮೋಟಾರ್ಗಳಲ್ಲಿ ಒಡಕು ಉಂಗುರಗಳು ದಿಕ್ ಪರಿವರ್ತಕಗಳಾಗಿ ಕೆಲಸವನ್ನು ಮಾಡುತ್ತೆ. ಎಂಟನೇದು, ಮೃದು ಕಬ್ಬಿಣದ ಸರಳನ್ನು ವಿದ್ಯುತ್ ಹರಿಯುವ ಸೊಲೆನಾಯ್ಡ್ನ ಒಳಭಾಗದಲ್ಲಿ ಇದ್ದಾಗ ಸೊಲೆನಾಯ್ಡ್ನಲ್ಲಿ ವಿದ್ಯುತ್ ಹರಿಯುವವರೆಗೆ ಮಾತ್ರ ಸರಳು ಆಯಸ್ಕಾಂತವಾಗಿರುತ್ತದೆ. ಸೊಲೆನಾಯ್ಡ್ನಲ್ಲಿ ವಿದ್ಯುತ್ ಹರಿಯುವುದು ನಿಲ್ಲಿಸಿದಾಗಲೂ ಸರಳು ಆಯಸ್ಕಾಂತವಾಗಿರುತ್ತದೆ. ಮೂರನೇದು, ವಿದ್ಯುತ್ ಸೊಲೆನಾಯ್ಡ್ ಒಳಗೆ ಪ್ರವಹಿಸುವುದಿಲ್ಲ. ನಾಲ್ಕನೇದು, ಯಾವುದೇ ಪ್ರಭಾವವನ್ನು ಬೀರುವುದಿಲ್ಲ. ಇದರಲ್ಲಿ ಯಾವುದೇ ಪ್ರಭಾವವನ್ನು ಬೀರುವುದಿಲ್ಲ ಹೇಳೋ ಆನ್ಸರು ಶುದ್ಧ ತಪ್ಪು. ಯಾಕಂತ ಹೇಳಿದ್ರೆ ಒಂದು ವಿದ್ಯುತ್ ಹರಿಯುವ ಸೊಲೆನಾಯ್ಡ್ನಲ್ಲಿ ಕಬ್ಬಿಣದಂತಹ ಅಯಸ್ಕಾಂತೀಯ ವಸ್ತುಗಳನ್ನಿಟ್ಟಾಗ ಅದರ ಮೂಲಕ ವಿದ್ಯುತ್ ಹರಿಯುವುದು. ಹಾಗಾಗಿ ಯಾವುದೇ ಪ್ರಭಾವ ಬೀರುವುದಿಲ್ಲ, ಆಪ್ಷನ್ ತಪ್ಪಾಗಿರುತ್ತೆ. ನೆಕ್ಸ್ಟ್, ವಿದ್ಯುತ್ ಸೊಲೆನಾಯ್ಡ್ ಒಳಗೆ ಪ್ರವೇಶಿಸುವುದಿಲ್ಲ, ಇದು ಕೂಡ ತಪ್ಪು, ಅದರಲ್ಲಿ ವಿದ್ಯುತ್ ಪ್ರವಹಿಸುವುದು. ಇನ್ನು ಒಂದನೇದು ಮತ್ತು ಎರಡನೇದು ನೋಡೋಣ. ಇಲ್ಲಿ ಸರಳು ಅಯಸ್ಕಾಂತೀಯವಾಗಿರುತ್ತೆ ಅಂತ ಹೇಳ್ತಾರೆ. ಎಲ್ಲಿಯವರೆಗೆ? ವಿದ್ಯುತ್ ಹರಿಯುವವರೆಗೆ ಮಾತ್ರ ಅಂತ ಹೇಳಿದ್ದಾರೆ. ಎರಡನೇ ಆಪ್ಷನ್ದಲ್ಲಿ ವಿದ್ಯುತ್ ಹರಿಯುವುದು ನಿಲ್ಲಿಸಿದಾಗಲೂ ಅಂತ ಹೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ನೋಡೋದಾದರೆ ವಿದ್ಯುತ್ ಹರಿಯುವವರೆಗೆ ಮಾತ್ರ ಅದು ಅಯಸ್ಕಾಂತೀಯವಾಗಿರುತ್ತೆ. ಒಂದನೇ ಉತ್ತರ ಸರಿ. ಹೀಗೆ ಅವುಗಳನ್ನು ಕೃತಕ ಕಾಂತಗಳನ್ನು ತಯಾರಿಸುವಿಕೆಯಲ್ಲೂ ಈ ವಿಧಾನವನ್ನು ಬಳಸ್ತಾರೆ. ಸೊಲೆನಾಯ್ಡ್ನಲ್ಲಿ ವಿದ್ಯುತ್ ಹರಿಯುವವರೆಗೂ ಮಾತ್ರ ಸರಳು ಅಯಸ್ಕಾಂತವಾಗಿರುತ್ತೆ. ವಿದ್ಯುತ್ ಮಂಡಲದಲ್ಲಿ ಓವರ್ಲೋಡು ಮತ್ತು ಹ್ರಸ್ವ ಮಂಡಲವನ್ನು ತಪ್ಪಿಸಲು ಬಳಸುವ ಸಾಧನ ಯಾವುದು ಅಂತ ಕೇಳಿದ್ದಾರೆ. ಇದಕ್ಕೆ ನೇರವಾದ ಉತ್ತರ ಫ್ಯೂಸ್ ಆಗಿರುತ್ತೆ. ನೆಕ್ಸ್ಟ್, ವಿದ್ಯುತ್ ಮೋಟಾರ್ ಇದು ಫ್ಲೆಮಿಂಗ್ನ ಬಲಗೈ ನಿಯಮದ ಮೇಲೆ ಕಾರ್ಯನಿರ್ವಹಿಸುವುದು. ಎರಡನೇದು ಬಲಗೈ ಹೆಬ್ಬೆರಳು ನಿಯಮಗಳ ಮೂಲಕ ಕಾರ್ಯನಿರ್ವಹಿಸುವುದು. ಮೂರನೇದು ಫ್ಲೆಮಿಂಗ್ನ ಎಡಗೈ ನಿಯಮದ ಮೇಲೆ ಕಾರ್ಯನಿರ್ವಹಿಸುವುದು. ನಾಲ್ಕನೇದು ಎಡಗೈನ ಹೆಬ್ಬೆರಳು ನಿಯಮದ ಮೂಲಕ ಕಾರ್ಯನಿರ್ವಹಿಸುವುದು. ಯಾವಾಗಲೂ ವಿದ್ಯುತ್ ಮೋಟಾರ್ ಇದು ಫ್ಲೆಮಿಂಗ್ನ ಎಡಗೈ ನಿಯಮದ ಮೇಲೆ ಕಾರ್ಯನಿರ್ವಹಿಸುವುದು. ವಿದ್ಯುತ್ ಕಾಂತೀಯ ಪ್ರೇರಣೆಯನ್ನು ಆಧರಿಸಿ ಯಾಂತ್ರಿಕ ಶಕ್ತಿಯನ್ನು ವಿದ್ಯುತ್ ಶಕ್ತಿಯನ್ನಾಗಿ ಪರಿವರ್ತಿಸುವ ಸಾಧನಕ್ಕೆ ಏನಂತ ಕರೀತಾರೆ? ವಿದ್ಯುತ್ ಮೋಟಾರ್, ವಿದ್ಯುತ್ ಜನಕ, ಸೊಲೆನಾಯ್ಡ್ ಮತ್ತು ಒಡಕು ಉಂಗುರಗಳನ್ನು ಕೊಟ್ಟಿದ್ದಾರೆ. ಅದಕ್ಕೇನಂತ ಕರೀತಾರೆ? ಪರಿವರ್ತಿಸುವ ಸಾಧನನೇ ವಿದ್ಯುತ್ ಜನಕ. ಇದು ವಿದ್ಯುತ್ ಶಕ್ತಿಯನ್ನು ಯಾಂತ್ರಿಕ ಶಕ್ತಿಯನ್ನು ವಿದ್ಯುತ್ ಶಕ್ತಿಯನ್ನಾಗಿ ಪರಿವರ್ತಿಸುತ್ತದೆ. ಇನ್ನು ವಿದ್ಯುತ್ ಮೋಟಾರ್ ಇದು ವಿದ್ಯುತ್ ಶಕ್ತಿಯನ್ನು ಯಾಂತ್ರಿಕ ಶಕ್ತಿಯನ್ನಾಗಿ ಪರಿವರ್ತಿಸುತ್ತದೆ. ನೆಕ್ಸ್ಟ್ ಕ್ವಶನ್, ವಿದ್ಯುತ್ ಜನಕ. ವಿದ್ಯುತ್ ಜನಕ ಇದು ಫ್ಲೆಮಿಂಗ್ನ ಬಲಗೈ ನಿಯಮದ ಮೇಲೆ ಕಾರ್ಯನಿರ್ವಹಿಸುವುದು. ಎರಡನೇದು ಬಲಗೈ ಹೆಬ್ಬೆರಳು ನಿಯಮ. ಮೂರನೇದು ಫ್ಲೆಮಿಂಗ್ನ ಎಡಗೈನ ನಿಯಮದ ಮೇಲೆ ಕಾರ್ಯನಿರ್ವಹಿಸುವುದು. ನಾಲ್ಕನೇದು ಎಡಗೈ ಹೆಬ್ಬೆರಳು ನಿಯಮ. ಇದಕ್ಕೆ ಸರಿಯಾದ ಉತ್ತರ ನೋಡೋದಾದರೆ ಫ್ಲೆಮಿಂಗ್ನ ಬಲಗೈ ನಿಯಮದ ಮೇಲೆ ಕಾರ್ಯವನ್ನು ನಿರ್ವಹಿಸುವುದು. ವಿದ್ಯುತ್ ಜನಕ ಯಾವಾಗಲೂ ಫ್ಲೆಮಿಂಗ್ನ ಬಲಗೈ ನಿಯಮದ ಮೇಲೆ ಕಾರ್ಯನಿರ್ವಹಿಸುವುದು. ಅದೇ ವಿದ್ಯುತ್ ಮೋಟಾರ್ ಇದು ಫ್ಲೆಮಿಂಗ್ನ ಎಡಗೈ ನಿಯಮ. ಯಾವುದು? ಎಡಗೈ ನಿಯಮ ಮೋಟಾರ್ ಕಾರ್ಯವನ್ನು ಕೆಲಸ ಮಾಡ್ತದೆ. ನೆಕ್ಸ್ಟ್ ಕ್ವಶನ್, ಒಂದು ವಿದ್ಯುತ್ ಮಂಡಲದಲ್ಲಿ ವಿದ್ಯುತ್ ಪ್ರವಾಹ ದಿಕ್ಕನ್ನು ಹಿಮ್ಮುಖಗೊಳಿಸುವ ಸಾಧನವನ್ನು ಏನಂತ ಕರೀತಾರೆ? ವಿದ್ಯುತ್ ಮಂಡಲದಲ್ಲಿ ವಿದ್ಯುತ್ ಪ್ರವಾಹ ದಿಕ್ಕನ್ನು ಹಿಮ್ಮುಖಗೊಳಿಸೋದನ್ನು ಆರ್ಮೇಚರ್, ಸೊಲೆನಾಯ್ಡ್, ಒಡಕುಂಗುರ ಮತ್ತು ದಿಕ್ ಪರಿವರ್ತಕ ಅಂತ ಇದೆ. ಹಿಮ್ಮುಖಗೊಳಿಸುವ ಸಾಧನವನ್ನು ದಿಕ್ ಪರಿವರ್ತಕ ಅಂತ ಕರೀತಾರೆ. ಮೃದುವಾದ ಕಬ್ಬಿಣದ ಮೇಲೆ ತಂತಿ ಸುರುಳಿಯನ್ನು ಸುತ್ತಿರುವುದು ಮತ್ತು ಸುರುಳಿಗಳನ್ನು ಒಳಗೊಂಡಿರುವ ರಚನೆಗಳು ಏನಂತ ಕರೀತಾರೆ? ಆರ್ಮೇಚರ್, ಸೊಲೆನಾಯ್ಡ್, ಒಡಕು ಉಂಗುರಗಳು ಮತ್ತು ದಿಕ್ ಪರಿವರ್ತಕ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಆರ್ಮೇಚರ್ ಅಂತ ಕರೀತಾರೆ. ಸೊಲೆನಾಯ್ಡ್ನ ಒಳಭಾಗದ ಪ್ರತಿ ಬಿಂದುವಿನಲ್ಲಿ ಕಾಂತಕ್ಷೇತ್ರವು ಹೇಗಿರುತ್ತೆ? ಲಂಬವಾಗಿರುತ್ತೆ, ಸಮಾನಾಂತರವಾಗಿರುವುದು, ಸಮನಾಗಿರುವುದು ಮತ್ತು ವಿರುದ್ಧ ದಿಕ್ಕಿನಲ್ಲಿರುವುದು ಅಂತ ಹೇಳಿದ್ದಾರೆ. ಸೊಲೆನಾಯ್ಡ್ನ ಒಳಭಾಗದ ಪ್ರತಿ ಬಿಂದುವಿನಲ್ಲಿ ಯಾವುದೇ ಬಿಂದು, ಸೊಲೆನಾಯ್ಡ್ ಒಳಗೆ ಯಾವುದೇ ಬಿಂದು ಇರ್ಬೋದು, ಆ ಬಿಂದುವಿನಲ್ಲಿ ಕಾಂತಕ್ಷೇತ್ರವು ಎಲ್ಲ ಕಡೆಗೂ ಏನಾಗಿರುತ್ತೆ? ಸಮನಾಗಿ ಇರುತ್ತೆ. ಹಾಗಾಗಿ ಆಪ್ಷನ್ ನಂಬರ್ 3 ಇದಕ್ಕೆ ಸರಿಯಾದ ಆನ್ಸರ್ ಆಗಿರುತ್ತೆ. ನೆಕ್ಸ್ಟು, ಗೃಹ ಬಳಕೆಯ ವಿದ್ಯುತ್ ಮಂಡಲದಲ್ಲಿ ಬಳಸುವ ಸಜೀವ ತಂತಿಯ ಬಣ್ಣ ಯಾವುದು? ನೀಲಿ, ಕೆಂಪು, ಕಪ್ಪು, ಬಿಳಿ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಆನ್ಸರ್ ಕೆಂಪು. ನೆಕ್ಸ್ಟ್ ಕ್ವಶನ್, ಗೃಹ ಬಳಕೆಯ ವಿದ್ಯುತ್ ಮಂಡಲದಲ್ಲಿ ಸಜೀವ ತಂತಿ ಮತ್ತು ತಟಸ್ಥ ತಂತಿಗಳ ನಡುವಿನ ವಿಭವಾಂತರ ಎಷ್ಟು ಕೇಳಿದ್ದಾರೆ? 100, 220, 200 ಮತ್ತು 250 ಅಂತ ಹೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2 ಆಗಿರುತ್ತೆ. ವಿದ್ಯುತ್ ಶಕ್ತಿ ಪಾಠದಲ್ಲಿ ಲಾಸ್ಟ್ ಕ್ವಶನ್ನಲ್ಲೂ ಹಾಗೆ ಕೊಟ್ಟಿದ್ದಾರೆ. 4, ಅದರಲ್ಲಿ 2 ಮತ್ತು 4ನೆಯ ಆಪ್ಷನ್ ಇದು. ಪ್ರಶ್ನೆಗಳನ್ನು ಕೊಟ್ಟು ಉತ್ತರ ಕೊಟ್ಟಿದ್ದಾರೆ. ಅವುಗಳ ಮೂಲಕ ಯಾವುದರ ಮೂಲಕ ವಿದ್ಯುತ್ ಸರಿಯಾಗಿ ಗೃಹ ಬಳಕೆ ಮಾಡುವ ವಿದ್ಯುತ್ ಯಾವುದಂತ ಸರಿಯಾಗಿ ಗುರ್ತ ಮಾಡಲಿಕ್ಕೆ ಹೇಳಿದ್ದಾರೆ. ಆಗ ಗುರ್ತ ಮಾಡಿದವಾಗ ಬರೋ ಉತ್ತರ 220 ವೋಲ್ಟ್ಗಳಿಗಿಂತ ಅದು ಒಳಗೆ ಇರುವಂಥದ್ದೇ ಆಗಿರುತ್ತೆ. ಇಲ್ಲಿ ಕೂಡ ಕ್ವಶನ್ ಅದೇ ಕೊಟ್ಟಿದ್ದಾರೆ. ಗೃಹ ಬಳಕೆಯ ವಿದ್ಯುತ್ ಮಂಡಲದಲ್ಲಿ ಸಜೀವ ತಂತಿ ಮತ್ತು ತಟಸ್ಥ ನಡುವಿನ ವಿಭವಾಂತರ 220 ವೋಲ್ಟ್ ಆಗಿರುತ್ತೆ ಗೃಹ ಬಳಕೆಯ ವಿದ್ಯುತ್ ಮಂಡಲದಲ್ಲಿ.
ನೆಕ್ಸ್ಟ್ ಕ್ವಶನ್, ವಿದ್ಯುತ್ ಪ್ರವಹಿಸುತ್ತಿರುವ ವಾಹಕವನ್ನು ಕಾಂತಕ್ಷೇತ್ರದಲ್ಲಿ ಮೊದಲನೇದಾಗಿ ಪರಸ್ಪರ ಸಮಾನಾಂತರವಾಗಿ ಇಟ್ಟಾಗ ಅಧಿಕ ಬಲವನ್ನು ಅನುಭವಿಸುತ್ತದೆ, ಲಂಬವಾಗಿ ಇಟ್ಟಾಗ ಅಧಿಕ ಬಲವನ್ನು ಅನುಭವಿಸುತ್ತದೆ, ಮೂರನೇ ಪರಸ್ಪರ ವಿರುದ್ಧ ದಿಕ್ಕಿನಲ್ಲಿ ಇಟ್ಟಾಗ ಕಡಿಮೆ ಬಲವನ್ನು ಅನುಭವಿಸುತ್ತದೆ, ನಾಲ್ಕನೇದು ವಿದ್ಯುತ್ ಪ್ರವಹಿಸುತ್ತಿರುವ ವಾಹಕವನ್ನು ಕಾಂತಕ್ಷೇತ್ರದಲ್ಲಿ ಇಟ್ಟಾಗ ಯಾವುದೇ ರೀತಿಯ ಬಲವನ್ನು ಅನುಭವಿಸುವುದಿಲ್ಲ ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಆನ್ಸರ್ ನೋಡೋದಾದರೆ ಪರಸ್ಪರ ಲಂಬವಾಗಿ ಇಟ್ಟಾಗ ಅಧಿಕ ಬಲವನ್ನು ಅನುಭವಿಸುತ್ತದೆ. ನೆಕ್ಸ್ಟು, ಕಾಂತಕ್ಷೇತ್ರದ ಏಕಮಾನ ಯಾವುದು? ಆಪ್ಷನ್ 1 ಮೀಟರ್ ಮತ್ತು ಆರ್ಸ್ಟೆಡ್ ಅಂತ ಕೊಟ್ಟಿದ್ದಾರೆ, ಆರ್ಸ್ಟೆಡ್ ಪರ್ ಮೀಟರ್ ಅಂತ ಕೊಟ್ಟಿದ್ದಾರೆ, ಆರ್ಸ್ಟೆಡ್ ಕೊಟ್ಟಿದ್ದಾರೆ, ಆರ್ಸ್ಟೆಡ್ ಮೀಟರ್ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಆನ್ಸರ್ ಆಪ್ಷನ್ ನಂಬರ್ 3 ಆಗಿರುತ್ತೆ. ನೆಕ್ಸ್ಟ್ ಕ್ವಶನ್, ಪಶ್ಚಿಮಕ್ಕೆ ಯೋಜಿತವಾದ ಧನಾತ್ಮಕ ಕಣವು ಕಾಂತಕ್ಷೇತ್ರದಿಂದಾಗಿ ಆಪ್ಷನ್ 1 ಉತ್ತರಕ್ಕೆ ಪಲ್ಲಟಗೊಂಡಿದ್ದರೆ ಆಗ ಕಾಂತಕ್ಷೇತ್ರದ ದಿಕ್ಕು ಮೇಲ್ಮುಖವಾಗಿರುತ್ತದೆ, ದಕ್ಷಿಣಕ್ಕೆ ಪಲ್ಲಟಗೊಂಡಿದ್ದರೆ ಆಗ ಕಾಂತಕ್ಷೇತ್ರದ ದಿಕ್ಕು ಮೇಲ್ಮುಖವಾಗಿರುತ್ತದೆ, ಮೂರನೇದು ಉತ್ತರಕ್ಕೆ ಪಲ್ಲಟಗೊಂಡಿದ್ದರೆ ಆಗ ಕಾಂತಕ್ಷೇತ್ರದ ದಿಕ್ಕು ಒಳಮುಖವಾಗಿರುತ್ತದೆ, ನಾಲ್ಕನೇದು ಉತ್ತರಕ್ಕೆ ಪಲ್ಲಟಗೊಂಡಿದ್ದರೆ ಆಗ ಕಾಂತಕ್ಷೇತ್ರದ ದಿಕ್ಕು ಹೊರಮುಖ ಆಗಿರುತ್ತೆ. ಇದಕ್ಕೆ ಸರಿಯಾದ ಆನ್ಸರ್ ಪಶ್ಚಿಮಕ್ಕೆ ಯೋಜಿತವಾದ ಧನಾತ್ಮಕ ಕಣವು ಕಾಂತಕ್ಷೇತ್ರದಿಂದಾಗಿ ಉತ್ತರಕ್ಕೆ ಪಲ್ಲಟಗೊಂಡಿದ್ದರೆ ಆಗ ಕಾಂತಕ್ಷೇತ್ರದ ದಿಕ್ಕು ಹೇಗಿರುತ್ತೆ? ಮೇಲ್ಮುಖವಾಗಿರುತ್ತೆ. ತಾಮ್ರದ ಆಯತಾಕಾರದ ಸುರುಳಿಯನ್ನು ಕಾಂತಕ್ಷೇತ್ರದಲ್ಲಿ ತಿರುಗಿಸಿದಾಗ ಪ್ರೇರಿತ ವಿದ್ಯುತ್ ಪ್ರವಾಹದ ದಿಕ್ಕು ಪ್ರತಿ ಬಾರಿ ಅರ್ಧ ಸುತ್ತಿಗೆ ಬದಲಾಗುವುದು, ಒಂದು ಸುತ್ತಿಗೆ ಬದಲಾಗುವುದು, ಎರಡು ಸುತ್ತಿಗೆ ಬದಲಾಗುವುದು ಮತ್ತು ಮೂರು ಸುತ್ತಿಗೆ ಬದಲಾಗುವುದು. ಇದು ಪ್ರತಿ ಅರ್ಧ ಸುತ್ತಿಗೆ ಬದಲಾಗುವುದು. ವಿದ್ಯುತ್ ಮಂಡಲದಲ್ಲಿನ ವಿದ್ಯುತ್ ಪ್ರವಾಹದ ಉಪಸ್ಥಿತಿಯನ್ನು ಕಂಡುಹಿಡಿಯುವ ಸಾಧನ ಅಮೀಟರ್, ವಿದ್ಯುಜ್ಜನಕ, ಗ್ಯಾಲ್ವನೋಮೀಟರ್ ಮತ್ತು ಸೋಲೆನಾಯ್ಡ್ ಅಂತ ಹೇಳಿದ್ದಾರೆ. ಇದಕ್ಕೆ ಗ್ಯಾಲ್ವನೋಮೀಟರ್ ಸರಿಯಾದ ಆನ್ಸರ್ ಆಗಿರ್ತದೆ. ವಿದ್ಯುತ್ ಪ್ರವಾಹದ ಉಪಸ್ಥಿತಿ ಅಂದರೆ ಇದೆಯೋ ಇಲ್ಲಯೋ, ವಿದ್ಯುತ್ ಪ್ರವಾಹ ಇದೆಯೋ ಇಲ್ಲ ಅಂತ ಉಪಸ್ಥಿತಿಯನ್ನು ಕಂಡುಹಿಡಿಯಲು ಗ್ಯಾಲ್ವನೋಮೀಟರನ್ನು ಬಳಸ್ತಾರೆ. ವಿದ್ಯುತ್ ಪ್ರವಾಹ ದರವನ್ನು ಅಳಿಲಿಕ್ಕೆ ಮಾತ್ರ ಅಮೀಟರನ್ನು ಬಳಕೆ ಮಾಡ್ತಾರೆ. ವಿದ್ಯುತ್ ಶಕ್ತಿಯನ್ನು ಯಾಂತ್ರಿಕ ಶಕ್ತಿಯನ್ನಾಗಿ ಪರಿವರ್ತಿಸುವ ಸಾಧನ. ವಿದ್ಯುತ್ ಶಕ್ತಿಯಿಂದ ಯಾಂತ್ರಿಕ ಶಕ್ತಿಯಾಗ ಆಗಬೇಕು. ಹಿಂದೆ ಯಾಂತ್ರಿಕ ಶಕ್ತಿಯಿಂದ ವಿದ್ಯುತ್ ಶಕ್ತಿ ಆಗಬೇಕಿತ್ತು, ಈಗ ವಿದ್ಯುತ್ ಶಕ್ತಿಯನ್ನು ಯಾಂತ್ರಿಕ ಶಕ್ತಿಯನ್ನಾಗಿ ಪರಿವರ್ತಿಸುವ ಸಾಧನ ಕೇಳಿದ್ದಾರೆ. ಸೋಲೆನಾಯ್ಡ್, ದಿಕ್ಪರಿವರ್ತಕ, ವಿದ್ಯುತ್ ಜನಕ ಮತ್ತು ಮೋಟಾರ್ ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಆನ್ಸರ್ ಮೋಟಾರ್ ಆಗಿರುತ್ತೆ. ಅದೇ ವಿದ್ಯುತ್ ಜನಕ ಏನು ಮಾಡುತ್ತೆ? ಯಾಂತ್ರಿಕ ಶಕ್ತಿಯನ್ನು ವಿದ್ಯುತ್ ಶಕ್ತಿಯನ್ನಾಗಿ ಪರಿವರ್ತನೆ ಮಾಡುತ್ತೆ.
ನೆಕ್ಸ್ಟು, ತಟಸ್ಥ ತಂತಿಯ ವಿಭವವೆಷ್ಟು ಕೇಳಿದ್ದಾರೆ. 0, 7, 100 ಮತ್ತು 220 ಅಂತ ಹೇಳಿದ್ದಾರೆ. ಇದಕ್ಕೆ ಸರಿಯಾದ ಆನ್ಸರ್ 0 ಆಗಿರುತ್ತೆ. ಬಲಗೈ ಹೆಬ್ಬೆರಳ ನಿಯಮದಲ್ಲಿ ಮೊದಲನೇದಾಗಿ ನೇರ ವಾಹಕದಲ್ಲಿ ವಿದ್ಯುತ್ ಪ್ರವಹಿಸಿದಾಗ ಹೆಬ್ಬೆರಳು ಕಾಂತಕ್ಷೇತ್ರ ದಿಕ್ಕು ಸೂಚಿಸುವುದು. ಎರಡನೇದು, ನೇರವಾಹಕದಲ್ಲಿ ವಿದ್ಯುತ್ ಪ್ರವಹಿಸಿದಾಗ ಹೆಬ್ಬೆರಳು ಪ್ರೇರಿತ ವಿದ್ಯುತ್ತನ್ನು ಸೂಚಿಸುವುದು. ಮೂರನೇದು, ನೇರವಾಹಕದಲ್ಲಿ ವಿದ್ಯುತ್ ಪ್ರವಹಿಸಿದಾಗ ಹೆಬ್ಬೆರಳು ವಾಹಕದ ಮೇಲೆ ವರ್ತಿಸುವ ವಿದ್ಯುತ್ ಬಲದ ದಿಕ್ಕನ್ನು ಸೂಚಿಸುವುದು. ನಾಲ್ಕನೇದು, ನೇರವಾಹಕದಲ್ಲಿ ವಿದ್ಯುತ್ ಪ್ರವಹಿಸಿದಾಗ ಹೆಬ್ಬೆರಳು ವಿದ್ಯುತ್ ಪ್ರವಾಹದ ದಿಕ್ಕನ್ನು ಸೂಚಿಸುವುದು. ಇದರಲ್ಲಿ ಸರಿಯಾದ ಆನ್ಸರ್ ನೋಡೋದಾದರೆ ಆಪ್ಷನ್ ನಂಬರ್ 1 ಇದಕ್ಕೆ ಸರಿಯಾದ ಆನ್ಸರ್ ಆಗಿರುತ್ತೆ. ನೇರವಾಹಕದಲ್ಲಿ ವಿದ್ಯುತ್ ಪ್ರವಹಿಸಿದಾಗ ಹೆಬ್ಬೆರಳು ಕಾಂತಕ್ಷೇತ್ರ ದಿಕ್ಕನ್ನು ಸೂಚಿಸುವುದು. ಇನ್ನು ಆಪ್ಷನ್ ನಂಬರ್ 3 ನೋಡೋಣ. ನೇರವಾಹಕದಲ್ಲಿ ವಿದ್ಯುತ್ ಪ್ರವಹಿಸಿದಾಗ ಹೆಬ್ಬೆರಳು ವಾಹಕದ ಮೇಲೆ ವರ್ತಿಸುವ ವಿದ್ಯುತ್ ಬಲ ದಿಕ್ಕನ್ನು ಸೂಚಿಸುವುದಂತ ಹೇಳುವ ಆಪ್ಷನ್ ಇದೆ. ಇದು ಫ್ಲೆಮಿಂಗ್ನ ಎಡಗೈ ನಿಯಮವನ್ನು ಸೂಚಿಸುತ್ತೆ, ಲಕ್ಷಣವಾಗಿರುತ್ತೆ. ಇನ್ನು ನಾಲ್ಕನೇ ನೋಡೋದಾದರೆ ನೇರವಾಹಕದಲ್ಲಿ ವಿದ್ಯುತ್ ಪ್ರವಹಿಸಿದಾಗ ಹೆಬ್ಬೆರಳು ವಿದ್ಯುತ್ ಪ್ರವಾಹದ ದಿಕ್ಕನ್ನು ಸೂಚಿಸುವುದಂತ ಹೇಳಿದ್ದಾರೆ. ಇಲ್ಲಿ ಇದು ಕೂಡ ಫ್ಲೆಮಿಂಗ್ನ ಎಡಗೈ ನಿಯಮದಲ್ಲಿ ಮಧ್ಯ ಬೆರಳು ಇದನ್ನು ಸೂಚಿಸುತ್ತೆ. ಮಧ್ಯ ಬೆರಳು ವಿದ್ಯುತ್ ಪ್ರವಾಹದ ದಿಕ್ಕನ್ನು ಸೂಚನೆ ಮಾಡುತ್ತೆ. ನೆಕ್ಸ್ಟ್ ಕ್ವಶನ್, ಸಮಾನ ಕಾಲದಲ್ಲಿ ತನ್ನ ದಿಕ್ಕನ್ನು ಬದಲಾಯಿಸುವ ವಿದ್ಯುತ್ಗೆ ಏನಂತ ಕರೀತಾರೆ? ನೇರ ವಿದ್ಯುತ್, ಪರ್ಯಾಯ ವಿದ್ಯುತ್, ಪ್ರೇರಿತ ವಿದ್ಯುತ್ ಮತ್ತು ಸ್ವಪ್ರೇರಿತ ವಿದ್ಯುತ್ ಅಂತ ಹೇಳಿದ್ದಾರೆ. ಇದಕ್ಕೆ ಸರಿಯಾದ ಆನ್ಸರ್ ಪರ್ಯಾಯ ವಿದ್ಯುತ್ ಆಗಿರುತ್ತೆ. ನೆಕ್ಸ್ಟ್ ಕ್ವಶನ್, ವಿದ್ಯುತ್ ಕಾಂತೀಯ ಪ್ರೇರಣೆಯ ಬಗ್ಗೆ ಮೊದಲು ಅಧ್ಯಯನ ಮಾಡಿದವರು ಯಾರು? Isaac Newton, Frederick Wöhler, Michael Faraday ಮತ್ತು ಜಗದೀಶ್ ಚಂದ್ರ ಬೋಸ್ ಅಂತ ಹೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಮೈಕಲ್ ಫ್ಯಾರಡೆ ರವರು. ನೆಕ್ಸ್ಟ್ ಕ್ವಶನ್, ವಿದ್ಯುತ್ ಕಾಂತೀಯ ಪ್ರೇರಣೆ ಎಂದರೆ? ಒಂದು ವಾಹಕದಲ್ಲಿ ಬದಲಾಗುತ್ತಿರುವ ಕಾಂತಕ್ಷೇತ್ರವು ಇನ್ನೊಂದು ವಾಹಕದಲ್ಲಿ ವಿದ್ಯುತ್ ಪ್ರವಾಹವನ್ನು ಪ್ರೇರೇಪಿಸುತ್ತದೆ. ಎರಡನೇದು, ಒಂದು ವಾಹಕದಲ್ಲಿ ಬದಲಾಗುತ್ತಿರುವ ಕಾಂತಕ್ಷೇತ್ರವು ಇನ್ನೊಂದು ವಾಹಕದಲ್ಲಿ ವಿಭವಾಂತರವನ್ನು ಪ್ರೇರೇಪಿಸುತ್ತದೆ. ಒಂದು ವಾಹಕದಲ್ಲಿ ಬದಲಾಗುತ್ತಿರುವ ವಿದ್ಯುತ್ ಇನ್ನೊಂದು ವಾಹಕದಲ್ಲಿ ಕಾಂತ ಪ್ರವಾಹವನ್ನು ಪ್ರೇರೇಪಿಸುತ್ತದೆ. ನಾಲ್ಕನೇದು, ಒಂದು ವಾಹಕದಲ್ಲಿ ಬದಲಾಗುತ್ತಿರುವ ವಿದ್ಯುತ್ ಇನ್ನೊಂದು ವಾಹಕವನ್ನು ಕಾಂತವನ್ನಾಗಿಸುತ್ತದೆ.
ಇದಕ್ಕೆ ಸರಿಯಾದ ಆನ್ಸರ್ ಇದು ಮೊದಲನೇದು, ಇದು ನಾಲ್ಕು ಮೂರು ಮೇಲಿನ ಮೂರು ಆಪ್ಷನನ್ನು ನೋಡಿ. ವಿದ್ಯುತ್ ಪ್ರವಾಹವನ್ನು ಪ್ರೇರೇಪಿಸುವುದು, ವಿಭವಾಂತರವನ್ನು ಪ್ರೇರಿಸುವುದು, ಕಾಂತ ಪ್ರವಾಹವನ್ನು ಪ್ರೇರೇಪಿಸುವುದಂತ ಹೇಳಿದ್ದಾರೆ. ವಿದ್ಯುತ್ ಕಾಂತೀಯ ಪ್ರೇರಣೆ ಯಾವಾಗಲೂ ಇನ್ನೊಂದು ವಾಹಕದಲ್ಲಿ ವಿದ್ಯುತ್ ಪ್ರವಾಹವನ್ನು ಪ್ರೇರೇಪಿಸುತ್ತದೆ. ಈ ಹೇಳಿಕೆಗೆ ಸರಿಯಾದ ಹೋಲಿಕೆ ಆಗುವ ಆಪ್ಷನ್ ಅಂದರೆ ಮೊದಲನೇದು, ಒಂದು ವಾಹಕದಲ್ಲಿ ಬದಲಾಗುತ್ತಿರುವ ಕಾಂತಕ್ಷೇತ್ರವು ಇನ್ನೊಂದು ವಾಹಕದಲ್ಲಿ ವಿದ್ಯುತ್ ಪ್ರವಾಹವನ್ನು ಪ್ರೇರೇಪಿಸುತ್ತದೆ. ದಿಕ್ಸೂಚಿಯ ಸೂಜಿಯನ್ನು ನಿಶ್ಚಯವಾಗಿ ಇಟ್ಟಾಗ ಅದು ಈ ದಿಕ್ಕುಗಳನ್ನು ತೋರಿಸುವುದು. ಮೊದಲನೇದು ಉತ್ತರ ದಕ್ಷಿಣ, ದಕ್ಷಿಣ ಉತ್ತರ, ಪೂರ್ವ ಉತ್ತರ ಮತ್ತು ಪಶ್ಚಿಮ ಉತ್ತರ. ಈ ಸೂಚಿಯನ್ನು ನಿಶ್ಚಯವಾಗಿ ಇಟ್ಟಾಗ ಅದು ಉತ್ತರ ದಕ್ಷಿಣವಾಗಿ ಅದು ತೋರಿಸ್ತದೆ. ಬಲಗೈ ಹೆಬ್ಬೆರಳು ನಿಯಮದಲ್ಲಿ ಹೆಬ್ಬೆರಳು ವಿದ್ಯುತ್ ಪ್ರವಾಹ ದಿಕ್ಕನ್ನು ಸೂಚಿಸಿದರೆ ವಾಹಕದ ಸುತ್ತಲೂ ಸುತ್ತುಕೊಂಡಿರುವ ಬೆರಳುಗಳು ಏನನ್ನು ಸೂಚಿಸುತ್ತದೆ? ಪ್ರೇರಿತ ವಿದ್ಯುತ್ ಪ್ರವಾಹವನ್ನು, ಕಾಂತಕ್ಷೇತ್ರವನ್ನು, ಕಾಂತೀಯ ಬಲರೇಖೆಗಳನ್ನು ಮತ್ತು ವಿದ್ಯುತ್ತಿನ ಚಲನೆಯನ್ನು ಸೂಚಿಸುತ್ತದೆ. ಇದರಲ್ಲಿ ಆಪ್ಷನ್ ನಂಬರ್ 2, ವಾಹಕದ ಸುತ್ತಲೂ ಸುತ್ತುಕೊಂಡಿರುವ ಬೆರಳುಗಳು ಕಾಂತಕ್ಷೇತ್ರವನ್ನು ಸೂಚಿಸುತ್ತದೆ. ಸೊಲೆನಾಯ್ಡ್ನ ಒಳಭಾಗದಲ್ಲಿರುವ ಕಾಂತಕ್ಷೇತ್ರವು ಹೆಚ್ಚಾಗಿರುವುದು, ಕಡಿಮೆಯಾಗುವುದು, ಕಡಿಮೆಯಾಗಿರುವುದು, ನಿರಂತರವಾಗಿ ಬದಲಾಗುತ್ತಿರುವುದು. ನಾಲ್ಕನೇದು ಏಕರೂಪದಲ್ಲಿರುವುದು. ಇದಕ್ಕೆ ಸರಿಯಾದ ಆನ್ಸರ್ ಇದು ಏಕರೂಪದಲ್ಲಿ ಇರುವುದಾಗಿದೆ. ಸೊಲೆನಾಯ್ಡ್ನ ಒಳಭಾಗದಲ್ಲಿರುವ ಕಾಂತಕ್ಷೇತ್ರವು ಏಕರೂಪದಲ್ಲಿರುವುದು. ನೆಕ್ಸ್ಟ್, ಫ್ಲೆಮಿಂಗ್ನ ಎಡಗೈ ನಿಯಮದಲ್ಲಿ ಎಡಕೈನ ಹೆಬ್ಬೆರಳು ಇದನ್ನು ಸೂಚಿಸುವುದು. ವಾಹಕದ ಚಲನೆ, ಕಾಂತಕ್ಷೇತ್ರ, ವಿದ್ಯುತ್ ಪ್ರವಾಹ, ಈ ಮೇಲಿನ ಯಾವುದೂ ಅಲ್ಲ. ಈಗಾಗಲೇ ಫ್ಲೆಮಿಂಗ್ನ ಎಡಗೈ ನಿಯಮ ಏನನ್ನು ಸೂಚಿಸುತ್ತೆ ಅಂತ ಹೇಳಲಾಗಿದೆ. ಇದೇನು ಆಪ್ಷನ್ ನಂಬರ್ 1, ವಾಹಕದ ಚಲನೆಯನ್ನು ಸೂಚಿಸುವುದು. ಭಾರತದಲ್ಲಿ ಉತ್ಪಾದಿಸಲಾಗುವ ಪರ್ಯಾಯ ವಿದ್ಯುತ್ತಿನ ಪ್ರವಾಹವು ತನ್ನ ದಿಕ್ಕನ್ನು ಈ ಕಾಲಾವಧಿಗೆ ನಿರಂತರವಾಗಿ ಬದಲಾಯಿಸುತ್ತದೆ. ಪ್ರತಿ ಸೆಕೆಂಡಿಗೆ 40 ಬಾರಿ, 50 ಬಾರಿ, 80 ಬಾರಿ ಮತ್ತು 100 ಬಾರಿ. ಇದಕ್ಕೆ ಸರಿಯಾದ ಉತ್ತರ ಪ್ರತಿ 50 ಬಾರಿ. ಫ್ಯಾರಡೆ ಪ್ರಯೋಗದಲ್ಲಿ ಕಾಂತ ಮತ್ತು ಸುರುಳಿ ಎರಡನ್ನೂ ಸ್ಥಿರವಾಗಿರಿಸಿದಾಗ ಸುರುಳಿಯಲ್ಲಿ ಹೆಚ್ಚು ವಿದ್ಯುತ್ ಪ್ರವಹಿಸುತ್ತದೆ, ಸುರುಳಿಯಲ್ಲಿ ವಿದ್ಯುತ್ ಪ್ರವಹಿಸುವುದಿಲ್ಲ, ಸುರುಳಿಯಲ್ಲಿ ಕಡಿಮೆ ವಿದ್ಯುತ್ ಪ್ರವಹಿಸುತ್ತದೆ, ಸುರುಳಿಯು ಸುಟ್ಟು ಹೋಗುವುದು. ಇದಕ್ಕೆ ಸರಿಯಾದ ಆನ್ಸರ್ ಸುರುಳಿಯಲ್ಲಿ ವಿದ್ಯುತ್ ಪ್ರವಹಿಸುವುದಿಲ್ಲ. ಇಲ್ಲಿ ಫ್ಯಾರಡೆ ಪ್ರಯೋಗದಲ್ಲಿ ಕಾಂತ ಮತ್ತು ಸುರುಳಿಯನ್ನು ಎರಡೂ ಸ್ಥಿರವಾಗಿ ಇಟ್ಟಾಗ ಅಂತ ಕೇಳಿದ್ದಾರೆ, ಆಗ ಸುರುಳಿಯಲ್ಲಿ ವಿದ್ಯುತ್ ಪ್ರವಹಿಸುವುದಿಲ್ಲ.
ನೆಕ್ಸ್ಟ್, ಕೆಳಗಿನವುಗಳಲ್ಲಿ ಪರ್ಯಾಯ ವಿದ್ಯುತ್ ಪ್ರವಾಹದ ಉಪಕರಣಕ್ಕೆ ಸಂಬಂಧಿಸಿದಂತೆ ಯಾವ ಹೇಳಿಕೆ ತಪ್ಪಾಗಿದೆ? ಇಲ್ಲಿ ಯಾವ ಹೇಳಿಕೆ ತಪ್ಪಾಗಿದೆ ಅಂತ ಕೇಳಿದ್ದಾರೆ ಪರ್ಯಾಯ ವಿದ್ಯುತ್ ಸಂಬಂಧಪಟ್ಟಂತೆ. ಮೊದಲನೇದಾಗಿ, ವಿದ್ಯುತ್ ಪ್ರವಾಹವು ಸಮಯದ ಸಮಾನ ಕಾಲಾವಧಿಗಳಲ್ಲಿ ತನ್ನ ದಿಕ್ಕನ್ನು ಬದಲಾಯಿಸುವುದು. ಎರಡನೇದು, ಫ್ಲೆಮಿಂಗ್ನ ಎಡಗೈ ನಿಯಮದ ತತ್ವದ ಮೂಲಕ ಕಾರ್ಯನಿರ್ವಹಿಸುವುದು. ಮೂರನೇದು, ವಿದ್ಯುತ್ ಪ್ರವಾಹವು ನಿಯತಕಾಲಿಕವಾಗಿ ತನ್ನ ದಿಕ್ಕನ್ನು ಹಿಮ್ಮುಖಗೊಳಿಸುತ್ತದೆ. ನಾಲ್ಕನೇದು, ವಿದ್ಯುತ್ ಕಾಂತವನ್ನು ಮತ್ತು ಜಾರು ಉಂಗುರಗಳನ್ನು ಒಳಗೊಂಡಿರುವುದು. ಇಲ್ಲಿ ತಪ್ಪಾದ ಹೇಳಿಕೆ ಯಾವುದು ಅಂತ ಕೇಳಿದ್ದಾರೆ. ಫ್ಲೆಮಿಂಗ್ನ ಎಡಗೈ ನಿಯಮ ತತ್ವದ ಮೂಲಕ ಕಾರ್ಯನಿರ್ವಹಿಸುವುದು, ಇದು ಬಲಗೈ ನಿಯಮ ತತ್ವದ ಮೂಲಕ ಕಾರ್ಯನಿರ್ವಹಿಸುವುದು ಸರಿಯಾದ ಉತ್ತರ ಆಗಿರುತ್ತೆ. ಇಲ್ಲಿಯೂ ಕೂಡ ವಿದ್ಯುತ್ ಪ್ರವಾಹ ಇದನ್ನ ಲಕ್ಷಣ ನೋಡೋದಾದರೆ ವಿದ್ಯುತ್ ಪ್ರವಾಹವು ಸಮಯದ ಸಮಾನ ಕಾಲಾವಧಿಗಳಲ್ಲಿ ತನ್ನ ದಿಕ್ಕನ್ನು ಬದಲಾಯಿಸುತ್ತೆ. ವಿದ್ಯುತ್ ಪ್ರವಾಹ ನಿಯತಕಾಲ ತನ್ನ ದಿಕ್ಕನ್ನು ಹಿಮ್ಮುಖಗೊಳಿಸುತ್ತದೆ. ಜೊತೆಗೆ ವಿದ್ಯುತ್ ಕಾಂತವನ್ನು ಮತ್ತು ಜಾರು ಉಂಗುರಗಳನ್ನು ಒಳಗೊಂಡಿರುತ್ತೆ. ಇದಿಷ್ಟು ಸರಿಯಾದ ಆನ್ಸರ್ ಆಗಿರುತ್ತೆ. ನೆಕ್ಸ್ಟು, ಪರ್ಯಾಯ ವಿದ್ಯುತ್ ಜನಕ ಮತ್ತು ನೇರ ವಿದ್ಯುತ್ ಜನಕಗಳ ನಡುವಿನ ಒಂದು ಪ್ರಮುಖ ವ್ಯತ್ಯಾಸವೇನಂತ ಕೇಳಿದ್ದಾರೆ. ಮೊದಲನೇದು, ಪರ್ಯಾಯ ವಿದ್ಯುತ್ ಜನಕವು ವಿದ್ಯುತ್ ಕಾಂತವನ್ನು ಹೊಂದಿದೆ, ಆದರೆ ನೇರ ವಿದ್ಯುತ್ ಜನಕವು ಸ್ಥಿರ ಕಾಂತವನ್ನು ಹೊಂದಿದೆ. ಎರಡನೇದು, ನೇರ ವಿದ್ಯುತ್ ಜನಕವು ಹೆಚ್ಚಿನ ವಿಭಾಗ ಅಲ್ಲ, ಅದು ವಿಭವಾಂತರವನ್ನು ಉತ್ಪಾದಿಸುವುದು. ಮೂರನೇದು, ಪರ್ಯಾಯ ವಿದ್ಯುತ್ ಜನಕವು ಹೆಚ್ಚಿನ ವಿಭವಾಂತರವನ್ನು ಉತ್ಪಾದಿಸುವುದು. ನಾಲ್ಕನೇದು, ಸಾರಿ, ಇದು ವಿಭವ ಆಗಬೇಕು, ವಿಭವಾಂತರ ಅಲ್ಲ, ವಿಭವ. ಮೂರನೇದು, ಪರ್ಯಾಯ ವಿದ್ಯುತ್ ಜನಕ ಹೆಚ್ಚಿನ ವಿಭವಾಂತರವನ್ನು ಉತ್ಪಾದಿಸುವುದು. ನಾಲ್ಕನೇದು, ಪರ್ಯಾಯ ವಿದ್ಯುತ್ ಜನಕವು ಜಾರುಂಗುರಗಳನ್ನು ಹೊಂದಿದ್ದರೆ ನೇರ ವಿದ್ಯುತ್ ಜನಕವು ದಿಕ್ ಪರಿವರ್ತಕವನ್ನು ಹೊಂದಿರುತ್ತೆ. ನೋಡಿ, ನಾ ಪ್ರಮುಖ ವ್ಯತ್ಯಾಸ ಅಂತ ಕೇಳಿದರೆ ಇದಕ್ಕೆ ಆಪ್ಷನ್ ನಂಬರ್ 4 ಸರಿಯಾದ ಆನ್ಸರ್ ಆಗಿರುತ್ತೆ. ಪರ್ಯಾಯ ವಿದ್ಯುತ್ ಜನಕವು ಜಾರುಂಗುರಗಳನ್ನು ಹೊಂದಿದರೆ ನೇರ ವಿದ್ಯುತ್ ಜನಕವು ದಿಕ್ ಪರಿವರ್ತಕವನ್ನು ಹೊಂದಿರುತ್ತೆ. ನೆಕ್ಸ್ಟು, ಫ್ಲೆಮಿಂಗ್ನ ಬಲಗೈ ನಿಯಮದಲ್ಲಿ ಮೊದಲನೇದು ಮಧ್ಯ ಬೆರಳು ವಾಹಕದಲ್ಲಿ ಪ್ರೇರಿತ ವಿದ್ಯುತ್ತನ್ನು ಸೂಚಿಸುವುದು. ಎರಡನೇ ಆಪ್ಷನು ಹೆಬ್ಬೆರಳು ಕಾಂತಕ್ಷೇತ್ರದ ದಿಕ್ಕನ್ನು ಸೂಚಿಸುವುದು. ಮೂರನೇದು ತೋರು ಬೆರಳು ವಾಹಕದಲ್ಲಿ ಪ್ರೇರಿತ ವಿದ್ಯುತ್ ಪ್ರವಾಹ ದಿಕ್ಕನ್ನು ಸೂಚಿಸುವುದು. ನಾಲ್ಕನೇದು ಮಧ್ಯ ಬೆರಳು ಕಾಂತಕ್ಷೇತ್ರದ ದಿಕ್ಕನ್ನು ಸೂಚಿಸುವುದು. ಇದರಲ್ಲಿ ಯಾವ ಆಪ್ಷನ್ ಸರಿಯಾಗಿದೆ ಅಂತ ನೋಡೋದಾದರೆ ಮಧ್ಯ ಬೆರಳು ಕಾಂತಕ್ಷೇತ್ರದ ದಿಕ್ಕನ್ನು ಸೂಚಿಸುವುದು ಸರಿಯಾದ ಆಪ್ಷನ್ ಆಗಿರುತ್ತೆ. ಇನ್ನು ಫ್ಲೆಮಿಂಗ್ನ ಬಲಗೈ ನಿಯಮ ಏನಂತ ನೋಡೋದಾದರೆ ಹೆಬ್ಬೆರಳು ವಾಹಕದ ಚಲನೆಯ ದಿಕ್ಕನ್ನು ಹೆಬ್ಬೆರಳನ್ನು ಸೂಚಿಸುತ್ತೆ, ವಾಹಕದ ಚಲನೆಯ ದಿಕ್ಕನ್ನು ಸೂಚಿಸುತ್ತೆ. ಮಧ್ಯದ ಬೆರಳು ಪ್ರೇರಿತ ವಿದ್ಯುತ್ ಪ್ರವಾಹದ ದಿಕ್ಕನ್ನು ಸೂಚಿಸುತ್ತೆ. ಹಾಗೆಯೇ ತೋರು ಬೆರಳು ಕಾಂತಕ್ಷೇತ್ರದ ದಿಕ್ಕನ್ನು ಸೂಚಿಸುತ್ತೆ. ಮೂರನೇ ಆಪ್ಷನ್ ನೋಡಿ, ತೋರು ಬೆರಳು ವಾಹಕದ ಪ್ರೇರಿತ ವಿದ್ಯುತ್ ಪ್ರವಾಹದ ದಿಕ್ಕನ್ನು ಅಂತ ಕೊಟ್ಟಿದ್ದಾರೆ. ಇದು ತಪ್ಪಾಗಿದೆ. ತೋರು ಬೆರಳು ಏನು ತೋರಿಸುತ್ತೆ? ಕಾಂತಕ್ಷೇತ್ರದ ದಿಕ್ಕನ್ನು ಸೂಚಿಸ್ತದೆ. ಮಧ್ಯ ಬೆರಳು ವಾಹಕದಲ್ಲಿ ಪ್ರೇರಿತ ವಿದ್ಯುತ್ತನ್ನು ಸೂಚಿಸ್ತದೆ. ಹೆಬ್ಬೆರಳು ವಾಹಕದ ಚಲನೆಯ ದಿಕ್ಕನ್ನು ಸೂಚಿಸುತ್ತೆ. ನೆಕ್ಸ್ಟು, ಓಕೆ, ಇಲ್ಲಿಗೆ ಪಾಠಕ್ಕೆ ಸಂಬಂಧಪಟ್ಟಂಥ ಎಲ್ಲ MCQಗಳನ್ನು ನೋಡಾತು. ಮುಂದಿನ ತರಗತಿಯಲ್ಲಿ ಇನ್ನೊಂದು ಪಾಠದ MCQ ಕ್ವಶನ್ಗಳನ್ನು ನೋಡ್ತಾ ಹೋಗೋಣ. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ, ಅವು ಕೂಡ ಇದರ ಉಪಯೋಗವನ್ನು ಪಡ್ಕೊಳ್ಳಿ. ಹಾಗೆ ನಮ್ಮ ಚಾನಲ್ಗೆ ಬೆಲ್ ಐಕನ್ ಬಟನ್ನ ಪ್ರೆಸ್ ಮಾಡೋದ್ರ ಮೂಲಕ ನೋಟಿಫೈ ಆಗಿ ಇರಿ. Thank you for watching video.